ಈ ರೀತಿ ಚಪಾತಿ ಮೇಲೆ ಕಡಲೆ ಹಿಟ್ಟು ಹಾಕಿ ನೋಡಿ, ಎಷ್ಟು ಸುಂದರವಾಗಿರುವಂತಹ breakfast recipe ತಯಾರಾಗುತ್ತೆ. ನಮಸ್ಕಾರ ಎಲ್ರಿಗೂ. ಇವತ್ತು ಮಹಾರಾಷ್ಟ್ರ ಪ್ರಸಿದ್ಧವಾಗಿರುವಂತಹ ಒಂದು ಹೊಸ recipe ಮಾಡಿ ತೋರಿಸ್ತಿದ್ದೀನಿ. ಅದಕ್ಕಾಗಿ ಮೊದಲಿಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಅಂದರೆ ಬೇಸನ್ ಹಿಟ್ಟು ತೊಗೊಂಡಿದ್ದೀನಿ. 1 ಕಪ್ ಆಗುವಷ್ಟು ಕಡಲೆ ಹಿಟ್ಟಿಗೆ 1 ಕಪ್ ಆಗುವಷ್ಟು ನೀರು ಬೇಕಾಗುತ್ತೆ. ಈ ನೀರು ಒಮ್ಮೆನೇ ಸೇರ್ಸೋಕೆ ಹೋಗಬಾರ್ದು, ಗಂಟಿಲ್ಲಾರ್ದಂಗೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂತ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ನಾವು ನಾರ್ಮಲಾಗಿ ಬಜ್ಜಿ ಹಿಟ್ಟು ಕಲ್ಸ್ಕೊತೀವಲ್ಲ, ಅದೇ ರೀತಿ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಗಂಟಿಲ್ಲಾರ್ದಂಗೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಈ recipe ಅಂತೂ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಖಂಡಿತ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡ್ಬೋದು. ಇವಾಗ ನೋಡಿ, ಗಂಟಿಲ್ಲಾರ್ದಂಗೆ ನಾನು ಇದನ್ನು ಮಿಕ್ಸ್ ಮಾಡ್ಕೊಂಡಿನಿ. ಇವಾಗ ಇಷ್ಟಾದರೆ ಸಾಕು. ಇವಾಗ ಇದರಲ್ಲಿ ಸಣ್ಣದಾಗಿ ಕಟ್ ಮಾಡಿದಂತಹ ಈರುಳ್ಳಿ ಸೇರಿಸ್ತಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಟೊಮೆಟೊ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸ್ತಿದ್ದೀನಿ. ಕ್ಯಾಪ್ಸಿಕಮ್ ಇದ್ದರೆ ಅದು ಕೂಡ ಹಾಕೋಬೋದು. ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ ಸಣ್ಣದಾಗಿ ಕಟ್ ಮಾಡ್ಕೊಂಡು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಸೇರಿಸ್ತಿದ್ದೀನಿ. ಮತ್ತು ರೆಡ್ ಖಾರದ ಪುಡಿ ಖಾರಕ್ಕೆ ಎಷ್ಟು ಬೇಕಷ್ಟು. ಮತ್ತು ಗರಂ ಮಸಾಲ ಹಾಕ್ತಿದ್ದೀನಿ ಒಂದು ಅರ್ಧ ಚಮಚ ಆಗುವಷ್ಟು. ಮತ್ತು ನಿಮಗೆ ಬೇರೆ ಯಾವುದಾದ್ರೂ ತರಕಾರಿ ಇಷ್ಟ ಇದ್ದರೆ ಇದರಲ್ಲಿ ಆ್ಯಡ್ ಮಾಡ್ಕೋಬೋದು. ಇವಾಗ ಏನಿಲ್ಲ, ಇದನ್ನು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಇವಾಗ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಒಂದು 5 ನಿಮಿಷ ರೆಸ್ಟ್ ಮಾಡ್ಕೊ ಬಿಡಬೇಕಾಗುತ್ತೆ. ಯಾಕಂದರೆ ನಾವು ತರಕಾರಿ ಹಾಕಿರ್ತೀವಿ, ಅದು ಕೂಡ ನೀರು ಬಿಟ್ಕೊಳ್ಳಿ. ಇದರಲ್ಲಿ ಒಂದು 5 ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ಓಕೆ, ಇವಾಗ ಇದು ಒಂದು 5 ನಿಮಿಷ ನೀರು. ಇಲ್ಲಿ ನಾನು ಗೋಧಿ ಹಿಟ್ಟು ನಾದಿಟ್ಕೊಂಡಿದ್ದೀನಿ. ನಾರ್ಮಲಾಗಿ ಚಪಾತಿ ಹಿಟ್ಟು ಯಾವ ರೀತಿ ನಾದ್ಕೊತೀವೋ ನೋಡಿ, ಅದೇ ರೀತಿ ನಾದಿಟ್ಕೊಂಡಿನಿ ನಾನು. ವಿಡಿಯೋ ದೊಡ್ಡದಾಗುತ್ತೆ ಅಂತ ನಾನಿಲ್ಲಿ ಹಿಟ್ಟು ನಾದೋದು ತೋರಿಸಿಲ್ಲ ಅಷ್ಟೇ. ನಾರ್ಮಲಾಗಿ ಚಪಾತಿ ಯಾವ ರೀತಿ ಹಿಟ್ಟು ನಾದ್ಕೊತೀವಲ್ಲ ಅದೇ ರೀತಿ ಆಗಿರಬೇಕು, ಮತ್ತೇನಿಲ್ಲ. ಇಲ್ಲಿ ಇದರಲ್ಲಿ ಒಂದು ಸ್ವಲ್ಪ ಹಿಟ್ಟು ತೊಗೊಂಡಿದ್ದು ನಾನು. ನಾರ್ಮಲಾಗಿ ಚಪಾತಿ ಎಷ್ಟು ಹಿಟ್ಟು ಹಿಡ್ಕೊತೀವೋ ನೋಡಿ ಅಷ್ಟೇ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಇದನ್ನು ಗೋಧಿ ಹಿಟ್ಟು ಹಚ್ಕೊಂಡು ಚಪಾತಿ ಯಾವ ರೀತಿ ಮಾಡ್ಕೊತೀವಲ್ಲ ಅದೇ ರೀತಿ ಇದನ್ನು ರೌಂಡಾಗಿ ಲಟ್ಟಿಸ್ಕೊಂಡು ತೊಗೋಬೇಕು ಮೊದಲಿಗೆ. ಈ ಹೆಲ್ದಿ ಆಗಿರುವಂತಹ recipe ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಇಲ್ಲಿ ಈ ರೆಸಿಪಿನ ಮುಂಜಾನೆ breakfast ಗೆ ಅಥವಾ ಮಕ್ಕಳ ಟಿಫಿನ್ಗೆ ಜಾಸ್ತಿ ಮಾಡ್ತಾರೆ, ತುಂಬಾ ಇಷ್ಟಪಡ್ತಿರ್ತಾರೆ ಮಕ್ಕಳು ಈ recipe. ನೋಡಿ, ರೌಂಡಾಗಿ ನಾನು ಲಟ್ಟಿಸ್ಕೊಂಡು ತೊಗೊಂಡಿದ್ದೀನಿ. ಇಲ್ಲಿ ದೋಸೆ ಹಂಚಿಟ್ಕೊಂಡಿನಿ. ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ತಿದ್ದೀನಿ. ಎಣ್ಣೆ ಹಚ್ಚಿ ಈ ಚಪಾತಿನ ಹಾಕ್ತಿದ್ದೀನಿ. ಈ ಚಪಾತಿ ಮೊದಲಿಗೆ ಸರಿಯಾಗಿ ಬೇಯಿಸ್ಕೊಂಡು ತೊಗೋಬೇಕು. ಎಣ್ಣೆನಾದರೂ ಹಚ್ಬೋದು, ತುಪ್ಪನಾದರೂ ಹಚ್ಬೋದು. ನಾರ್ಮಲಾಗಿ ನಾವು ಚಪಾತಿ ಯಾವ ರೀತಿ ಬೇಯಿಸ್ಕೊತೀವೋ ನೋಡಿ ಅದೇ ರೀತಿ ಇದನ್ನು ಕೂಡ ಬೇಯಿಸ್ಕೊಂಡು ತೊಗೋಬೇಕು ಅಷ್ಟೇ. ಇವಾಗ ನೋಡಿ, ಚಪಾತಿ ಎರಡು ಕಡೆ ಸರಿಯಾಗಿ ಬೆಂದಿದೆ. ಬೆಂದಿದ ಮೇಲೆ ಇದಕ್ಕೆ ನಾನು ಇವಾಗ ನಾವು ಬೇಸನ್ ಹಿಟ್ಟು ಕಲಸಿಟ್ಕೊಂಡಿದ್ದೀವಿ ನೋಡಿ, ಅದನ್ನು ಈ ರೀತಿ ಒಂದು ಲೇಯರ ತೆಳ್ಳಗೆ ಹಾಕಬೇಕಾಗುತ್ತೆ. ಜಾಸ್ತಿ ದಪ್ಪ ಕೂಡ ಹಾಕಬಾರ್ದು, ಈ ರೀತಿ ತೆಳ್ಳಗೆ ಹಾಕ್ಕೊಳ್ಳಿ. ಮತ್ತು ಈ ಬೆಟ್ರು ಕೂಡ ಅಷ್ಟೇ ಜಾಸ್ತಿ ಗಟ್ಟಿಗಿರಬಾರ್ದು. ಗಟ್ಟಿಯಾಗಿದ್ದರೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು. ತಿಳಿಯಾಗಿರಬೇಕು, ದೋಸೆ ಬೆಟ್ರ್ ಇರುತ್ತೆ ನೋಡಿ, ಆ ರೀತಿ ಇದ್ದರೆ ಸಾಕಾಗುತ್ತೆ ಈ ಹಿಟ್ಟು. ಇವಾಗ ನೋಡಿ, ತೆಳ್ಳಗೆ ನಾನು ಇದನ್ನು ಒಂದು ಲೇಯರ್ ಹಾಕ್ಕೊಂಡಿನಿ. ಇವಾಗ ಇದು ಮೇಲೆ ಡ್ರೈ ಆಗಲಿ, ಡ್ರೈ ಆಗೋ ತನಕ ಇದಕ್ಕೆ ಸ್ಲೋ ಗ್ಯಾಸ್ನಲ್ಲಿ ಹಾಗೆ ಬಿಡ್ತಿದ್ದೀನಿ. ಓಕೆ ನೋಡಿ, ಮೇಲೆ ಡ್ರೈ ಆಗಿದೆ. ಡ್ರೈ ಆದಮೇಲೆ ಇದಕ್ಕೆ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ, ಎಣ್ಣೆ ಚಿಮ್ಕಿಸ್ತಿದ್ದೀನಿ. ಇಲ್ಲಿ ಎಣ್ಣೆ ಬದಲಾಗಿ ಬಟರ್ ಅಥವಾ ತುಪ್ಪ ಇದ್ದರೆ ಅದು ಕೂಡ ಯೂಸ್ ಮಾಡ್ಬೋದು. ಓಕೆ, ಕೆಳಗಡೆ ಕೂಡ ಇದು ಸರಿಯಾಗಿ ಬೇಯಲಿ, ಅಂದರೆ ಪೂರ್ತಿಯಾಗಿ ಕ್ರಿಸ್ಪಿ ಆಗಬೇಕಿದು ಕೆಳಗಡೆ ಕೂಡ. ಮೇಲೆ ಒಂದು ಸ್ವಲ್ಪ ಮತ್ತೆ ಎಣ್ಣೆ ಹಚ್ತಿದ್ದೀನಿ.
ಇವಾಗ ಏನೆಲ್ಲ ನೀಟಾಗಿ ಕೆಳಗಡೆ ನೋಡ್ಕೊತ ಇದನ್ನು ಕೆಂಪಾಗಬೇಕು ಪೂರ್ತಿಯಾಗಿ, ಆ ರೀತಿ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಮೀಡಿಯಮ್ ಆಗಿದೆ ಇವಾಗ ಗ್ಯಾಸ. ನೋಡಿ, ಈ ರೀತಿ ಚಮಚಲಿಂದ ಒತ್ತಿ ಒತ್ತಿ ಅದನ್ನು ಕ್ರಿಸ್ಪಿ ಮಾಡ್ಕೊಂಡು ತೊಗೋಬೇಕು ಅಷ್ಟೇ. ತುಂಬಾ ಹೆಲ್ದಿಯಾಗಿರುವಂತಹ recipe. ಮತ್ತು ಇದಕ್ಕೆ ಬೇರೆ ಯಾವುದೇ ತರಕಾರಿ ಬೇಕಿಲ್ಲ, ಈರುಳ್ಳಿ ಟೊಮೆಟೊ ಇದ್ದರೆ ಸಾಕು. ಅಥವಾ ನಿಮಗೆ ಬೇರೆ ಯಾವುದಾದ್ರು ತರಕಾರಿ ಇಷ್ಟ ಇದ್ದರೆ ಅದು ಕೂಡ ಅಷ್ಟೇ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇದರಲ್ಲೇ ಹಾಕೋಬೋದು. ವಾವ್, ನೋಡಿ ಎಷ್ಟು ಮಸ್ತಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಕೆಳಗಡೆ ಕೂಡ ಅದು ಬೇಸನ್ ಪೂರ್ತಿಯಾಗಿ ಬೆಂದಿದೆ. ನೀವು ನೋಡ್ತಿರ್ಬೋದು ಯಾವ ರೀತಿಯಾಗಿ ಕಲರ್ ಬಂದಿದೆ ಅಂತೇಳಿ. ಸೂಪರ್ ಆಗಿರುವಂತಹ recipe ತಯಾರಾಗಿದೆ. ನೀವು ಇದನ್ನು ರಾತ್ರಿನೇ ರೆಡಿ ಮಾಡಿ ಇಟ್ಕೊಂಡು ಮುಂಜಾನೆ ಈ ರೀತಿ ಮಾಡಿ ಹಾಕ್ಬೋದು ಮಕ್ಕಳಿಗೆ, ಇಷ್ಟಪಟ್ಟು ತಿಂತಾರೆ ಮಕ್ಕಳು ಕೂಡ ಇದನ್ನು. ನೋಡಿ, ಇವಾಗ ರೆಡಿಯಾಗಿದೆ ಇದು. ರೆಡಿ ಆದಮೇಲೆ ನೋಡಿ ಈ ರೀತಿ ಸುತ್ತಿ ಇದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ನೀವು ಇಲ್ಲಿ ಒಂದರಲ್ಲಿ 2 ಭಾಗ, 3 ಭಾಗ ಅಥವಾ 4 ಭಾಗ ಕೂಡ ಕಟ್ ಮಾಡ್ಕೋಬೋದು. ಈ ರೀತಿ ದೊಡ್ಡ ಸೈಜಿಂದ ಇತ್ತಂದರೆ ಒಂದು 4 ಭಾಗ ಮಾಡ್ಕೊಳ್ಳಿ ಅಥವಾ ಒಂದು 2 ಭಾಗ ಮಾಡಿ ಕಟ್ ಮಾಡ್ರೆ ಭೀ ನಡೆಯುತ್ತೆ. ಇದಕ್ಕೆ ಟೊಮೊಟೊ ಕೆಚಪ್ ಇದ್ದರೆ ಸಾಕು, ಪಲ್ಯ ಏನೂ ಬೇಕಾಗಿಲ್ಲ ಇದನ್ನು ತಿನ್ನೋದಕ್ಕೆ. ಮತ್ತು ಬಿಸಿ ಬಿಸಿ ಇದ್ದಾಗ ಹಾಗೆ ಕೂಡ ತಿನ್ಬೋದು. ಪಲ್ಯ ಅಥವಾ ಚಟ್ನಿ ಅವಶ್ಯಕತೆಯೇ ಇಲ್ಲ. ಅಥವಾ ಟೊಮೊಟೊ ಕೆಚಪ್ ಇದ್ದರೆ ಟೊಮೊಟೊ ಕೆಚಪ್ ಕೂಡ ನೀವು ಟಿಫಿನ್ ಬಾಕ್ಸ್ಗೆ ಮಕ್ಕಳಿಗೆ ಈ ರೀತಿ ಮಾಡಿ ಹಾಕ್ಬೋದು. ಓಕೆ, ಸ್ವಲ್ಪ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you so much ಎಲ್ರಿಗೂ.